ಆವತ್ತೂ ನಂದೆ, ಇವತ್ತೂ ನಂದೆ. Thank you. To 25 days, it's very big celebration. ನನ್ನ ಲೈಫ್ಗೂ, ನನ್ನ ಫ್ಯಾಮ್ಲಿಗೂ, ಪ್ಲಸ್ ನನಗೂ. ಇವಾಗ ಅದ್ರ ಜೊತೆ ಸಾಯಿ ಸರ್ ಮತ್ತು ನಮ್ಮ ಸರ್ ಗುರು ಅವರು ಮತ್ತು ರಾಜು ಅವರು ಎಲ್ಲರೂ ಮತ್ತು ಇಷ್ಟು ಮೀಡಿಯಾ ಅವರು ಬಂದಿದ್ದೀವಿ. ತುಂಬ ಸಂತೋಷ. First of all Sai Prakash sir ಜೊತೆ ಕೂತ್ಕೊಳ್ತಾ ಇರೋದು ಇದು ನನಗೆ ತುಂಬ ಅಂದರೆ ತುಂಬ ಹೆಮ್ಮೆ. ಯಾಕೆ ಗೊತ್ತಾ, ಅವ್ರದ್ದು ಜೀವನ 105 ಫಿಲಿಮ್ಸ್ ಅಂದರೆ ತುಂಬ, ಒಂದು ಫಿಲಿಮ್ನಲ್ಲಿ ನನಗೆ ಫುಲ್ ಜೀವನ ತೊಗೊಂಡ್ಬಿಟ್ಟಿದೆ. ಇವಾಗ 105 ಫಿಲಿಮ್ ಅಂದರೆ ತುಂಬ ದೊಡ್ಡ. Over to Sai sir.
Thank you. Om Shri Sairam. ಎಲ್ಲ ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. First I want say congratulation to Kamal as hero in The Suit. ಎರಡು ಶೋ ಹೋಗೋದು ಕಷ್ಟದಲ್ಲಿ ನಮ್ಮ ಚಲನಚಿತ್ರರಂಗ ಇದೆ, ನಿಮ್ಮೆಲ್ಲರಿಗೂ ಗೊತ್ತು, ಅಷ್ಟು ಕಷ್ಟ ಇದೆ. ಅಂಥ ಪರಿಸ್ಥಿತಿಯಲ್ಲಿ the suit 25 ದಿನ ದಾಟಿತು ಅಂದರೆ I want say congratulation to entire The Suit unit. Technicians ಇದ್ರೂ ಕಲಾವಿದರನ್ನೋ ಒಂದು ಮುಖ ಬೇಕು ನಮಗೆ. ಕಲಾವಿದರಿದ್ರೇ ನಾವು ಏನು ಕಥೆ ಬರಿತೀವಿ, ಏನು ಸಂಭಾಷಣೆ ಬರಿತೀವಿ, ಏನು ಹಾಡುಗಳನ್ನ ನಾವು ಸಿದ್ಧ ಮಾಡ್ತೀವಿ, ಇದೆಲ್ಲವೂ ಅಭಿಮಾನ ದೇವತೆಗಳ ಹೃದಯಕ್ಕೆ ಸೇರಬೇಕಂದ್ರೆ ಒಂದು ಒಳ್ಳೆ ಮುಖ ಬೇಕು. ಆ ನಿರ್ದೇಶಕರು ಕಮಲ್ನ ಆರಿಸ್ಕೊಂಡಿದ್ದು ಅವರ ಅದೃಷ್ಟ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾನು ನಿರ್ದೇಶಕರಾಗಿ 104 ಚಿತ್ರ ಮಾಡಿದ್ರೂ ನನ್ನ ನಿರ್ದೇಶನದಲ್ಲಿ ಕರ್ನಾಟಕ ಚಲನಚಿತ್ರರಂಗದಲ್ಲಿರುವಂಥ ಎಲ್ಲ ಟಾಪ್ ಹೀರೋಸ್, ಅಂಬರೀಷ್ ಅವರಾಗ್ಬೋದು, ಶಿವರಾಜ್ ಕುಮಾರ್ ಆಗ್ಬೋದು, ರವಿಚಂದ್ರನ್ ಆಗ್ಬೋದು, ಸುದೀಪ್ ಅವರಾಗ್ಬೋದು, ಕಾಶಿನಾಥ್, ಜಗ್ಗೇಶ್, ಶಶಿಕುಮಾರ್, ಮಾಲಶ್ರೀ, ಶ್ರುತಿ, ಪ್ರೇಮ, ಸೌಂದರ್ಯ, ರೋಜಾ, ಈ ಥರ ಹೇಳ್ಕೊಂಡೋದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ನನ್ನ ಸಕ್ಸಸ್ಗೆ ಇವರೆಲ್ಲ ಕಾರಣ ಅಂತೇಳಿ ನಾನು ಇಷ್ಟಪಡ್ತೀನಿ. ನಾವು ಏನೇ ಮಾಡಬೇಕಂದ್ರೂ ಕಲಾವಿದರು ಬೇಕೇ ಬೇಕು. ಹಂಸಲೇಖ ಅಂತವರು ಒಳ್ಳೆ ಸಾಂಗ್ ಕೊಟ್ಟರು ಕಲಾವಿದರು ಅದಕ್ಕೆ ತಕ್ಕಂಥ ಅಭಿನಯ ಮಾಡಲಿಲ್ಲ ಅಂದರೆ ಆ ಹಾಡು ಫೇಲ್ ಆಗುತ್ತೆ. ರವಿಚಂದ್ರನ್ ಅಂಡ್ ಹಂಸಲೇಖ ಕಾಂಬಿನೇಷನಲ್ಲಿ ಎಷ್ಟು ಸಾಧನೆ ಮಾಡಿದೀವಿ ಅನ್ನೋದು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಅಂದರೆ ತಾಂತ್ರಿಕ ವರ್ಗದವ್ರ ಜೊತೆಯಲ್ಲಿ ಕಲಾವಿದರು ಬೇಕನ್ನೋ ಹೇಳಕ್ಕೆ ನಾನು ಇಷ್ಟಪಟ್ಟಿದ್ದೀನಿ.
ಇವರಿದ್ರೂ ಅನ್ನೋರೊಂದು ಮಾತು ಹೇಳೋರು, ಅನ್ನದಾತರ ಬೇಕು ಅಂತ. ಇವತ್ತು ನಾವೆಲ್ಲ ಅನ್ನ ತಿಂದಿದ್ದೀವಿ ನಾವು. ಅಂದರೆ ನಿರ್ಮಾಪಕರು ಮೂಲಕವಾಗಿ ಕಲಾವಿದರಾಗ್ಬೋದು, ತಾಂತ್ರಿಕ ವರ್ಗದವರಾಗ್ಬೋದು, ಸಕ್ಸಸ್ ಆಗಬೇಕಂದ್ರೆ, ಒಂದು ಪ್ರಾಜೆಕ್ಟ್ ಆಚೆ ಬರಬೇಕಂದ್ರೆ ನಿರ್ಮಾಪಕರು ಮುಖ್ಯ. The suit ನಿರ್ಮಾಪಕರು, ನಿರ್ದೇಶಕರು, ಆ ತಾಂತ್ರಿಕ ವರ್ಗದ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವನ್ನರಿಗಳ ಟ್ಯಾಲೆಂಟನ್ನ ಡೈರೆಕ್ಟರ್ ಆಚೆ ತೆಗೆದು ಜನ ಇಷ್ಟಪಡೋ ಥರ ಮಾಡಿದ್ದು ಅವ್ರ ದೊಡ್ಡತನ. ಆ ನಿರ್ದೇಶನ ಅರ್ಥ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದು ಕಮಲ್ ಕೆಪಾಸಿಟಿ. ನಾನು ನೋಡುವಾಗ ನನಗೆ ತುಂಬ ಖುಷಿಯಾಯಿತು. ಪರಿಚಯ ಆಗಿದ್ದ ತುಂಬ ದಿನ ಆಗಲಿಲ್ಲ, ಆದರೆ ಹೇಳ್ತಾರಲ್ವಾ, ಅದರಲ್ಲಿ ಅವ್ರ ಕಮಿಟ್ಮೆಂಟ್ ಆಗ್ಬೋದು, ಆ ಪಾತ್ರೋಚಿತವಾಗಿ ನಟನೆ ಮಾಡಿದ್ದಾಗ್ಬೋದು. ನಾನು ತುಂಬ ಒಬ್ಬ ಅನ್ನದಾತ ನಿರ್ಮಾಪಕರಾಗಿ ನನ್ನ ಕಡೆಯಿಂದ ಸಂಪೂರ್ಣವಾಗಿ ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀನಿ, ನನ್ನ ಸಪೋರ್ಟ್ ಇತ್ತಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Thank you, thank you sir.
God bless you. Sairam.
Actually ನಾನು ಬಿಸ್ನೆಸ್ ಫೀಲ್ಡಿಂದ ನಾನು ಸರೋದ್ ಪ್ಲೇಯರ್. ಇವತ್ತು my deepest condolence to my Ustad ji Pandit Rajeev Taranath ji ನಿನ್ನೆ ರಾತ್ರಿ ತೀರ್ಕೊಂಡಿದ್ದಾರೆ. ಅಷ್ಟು ದೊಡ್ಡ ಕಲಾವಿದರು ಕರ್ನಾಟಕದಲ್ಲಿ ಇದ್ದರು, ನಾವು ಯೂಟಿಲೈಸ್ ಮಾಡಲಿಲ್ಲ. ಅವರು ಹೋಗುವಾಗ ಸರ್ ಏನಾದರೂ ಬೇಕಾಗಿತ್ತಾ ನಿಮಗೆ ಅಂತ ಕೇಳಿದ ಮೇಲೆ ಲಾಸ್ಟ್ ವೀಕ್ ಏನು ಹೇಳಿದರು, ಅಟ್ಲೀಸ್ಟ್ ನಾನು ಕಮಲ್ ಅವರೇ, ನಾನು ಹೋಗುವಾಗ ಅಟ್ಲೀಸ್ಟ್ ಈ ರಾಗ ನಾನು ಕಲ್ತ್ಕೊಂಡು ಹೋಗಬೇಕಾಗಿತ್ತು. ಅವರು ಏನು 92 ಇಯರ್ಸ್ ಈ ರಾಗ ಕಲ್ತ್ಕೊಂಡು ಹೋಗಬೇಕಾಗಿತ್ತು. ಈ ಥರ ಜನರು ಇನ್ನೂ ಇದ್ದಾರೆ ನಮ್ಮ ಜೀವನದಲ್ಲಿ. ಮತ್ತು ಈ ಆ್ಯಕ್ಟಿಂಗ್ಗೆ ಭಗತ್ ರಾಜ್ ಅವರು ಬಂದು, ಸರ್ ನಮ್ಮದು ಸಿನಿಮಾ ನೀವೇ ಹೀರೋ ಆಗಬೇಕು ಸರ್ ಅಂತ, ನಾನು ದುಬೈಯಿಂದ ಬಂದೆ, ನೀವೇ ಸೂಟ್ ಆಗ್ತೀರಾ ಸರ್, ನೀವು ಮಾಡಿ ಅಂತ. ಆವಾಗ ನನಗೆ ಏನೂ ಗೊತ್ತಿರಲಿಲ್ಲ ಆ್ಯಕ್ಟಿಂಗ್ ಬಗ್ಗೆ. ಆವಾಗ ನಸರುದ್ದೀನ್ ಶಾ ಅವ್ರದ್ದು ಕಸಿನ್ ಮತ್ತು ರಾಜ್ ಅಂತ ಇವ್ರ ಜೊತೆ ಇದ್ದಾರೆ, ಕಮಲ್ ಹಾಸನ್ ಮತ್ತು ರಜನಿಕಾಂತ್ ಸರ್ ಜೊತೆ. ಅವರು ಬಂದು ಟ್ರೈನಿಂಗ್ ಕೊಟ್ಟರು. ಆಲ್ಮೋಸ್ಟ್ 8 years to 9 years ಅದೇ ಸಿನಿಮಾನಲ್ಲಿ ಆ್ಯಕ್ಟಿಂಗ್ ನವರಸಗಳು, ಮೈಮ್, ಅದರಲ್ಲಿ ಏನು ಟೆಕ್ನಿಕ್ ಇದೆ ಎಲ್ಲ ನಾನು ಕಲ್ತ್ಕೊಂಡಿದ್ದೆ. ಕೆಲವು ಡೈರೆಕ್ಟರ್ಸ್ ಅನೀಸ್ ಬಜ್ಮಿ ಸಾಬ್ ಇರಲಿ, ಬೋನಿ ಕಪೂರ್ ಇರಲಿ, ಕ್ಯಾಮ್ರಾ ಬಗ್ಗೆ ತುಂಬ ಮಾಹಿತಿ ಕೊಟ್ಟರು. ಆವಾಗ ಸೂಟ್ನಲ್ಲಿ ಒಂದು ಸೀನ್ನಲ್ಲಿ ಏನಾಯಿತು, DOP ಅವರು ಒಂದು ಲೆನ್ಸ್ ಬೇರೆ ಹಾಕಿಬಿಟ್ರು. ನಾನು ಇಲ್ಲಿ ಒಂದು ಲಾಸ್ಟ್ ಸೀನ್ ಮಾಡ್ತಾಯಿದ್ದೆ ಕಂಪ್ಲೀಟ್ಲಿ. ಇವಾಗ ಆ ಲಾಸ್ಟ್ ಸೀನಲ್ಲಿ ಏನಾಯಿತು, ನಾನು ಅದು ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಸೀನ್, ಒಂದೇ ಮಿನಿಟ್ನಲ್ಲಿ ಆಲ್ಮೋಸ್ಟ್ ಒಂದು 8 ಪೇಜಸ್ ನಾನು ಜಸ್ಟ್ ಮಾಡಬೇಕು. ಆವಾಗ ಜಸ್ಟ್ ಕ್ಯಾಮ್ರಾ ನೋಡಿದ ತಕ್ಷಣ ಆ ಲೆನ್ಸ್ ಮೇಲೆ ನನ್ನ ಕಣ್ಣು ಹೋಯಿತು. ಆಮೇಲೆ ಸರ್ ಆ ಲೆನ್ಸ್ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಈ ಲೆನ್ಸ್ ಹಾಕ್ಬಿಡಿ ಸರ್ ಅಂತ ಹೇಳಿದೆ. ಆಮೇಲೆ ನಾನು ಇಂಡಸ್ಟ್ರಿನಲ್ಲಿ ಇಷ್ಟು ವರ್ಷ ಇದ್ದೀನಿ, ಓಕೆ ಇದೇ ಇದರಲ್ಲಿ ಮಾಡಿ ಅಂತ. ಆಮೇಲೆ ಅವರೇ ಒಪ್ಕೊಂಡ್ರು, ಕರೆಕ್ಟ್ ಹೇಳಿದ್ದು, ಇದು ಲೆನ್ಸ್ ಚೇಂಜ್. ಯಾಕೆ ಗೊತ್ತಾ, ಒಂದು ಆ್ಯಕ್ಟರ್ಗೆ ನಾನು ತುಂಬ ಜನ ಕೇಳಿದರು, ನೀವು ನೋಡಿದರೆ ಈ ಥರ ಇದ್ರನ್ನ ಲೈಕ್ ಮಾಡಿದ್ದಾರೆ. ಮತ್ತು ತುಂಬ ಸಪೋರ್ಟ್ ರಾಜು ಸರ್ ಡಿಸ್ಟ್ರಿಬ್ಯೂಟರ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Over to Raju sir. Raju sir.
ನಮ್ಮ ವೇದಿಕೆ ಮೇಲೆ ಕೂತಿರತಕ್ಕಂಥ ನಮ್ಮ ಸಾಯಿ ಪ್ರಕಾಶ್ ಹಿರಿಯ ನಿರ್ದೇಶಕರು, ನಿರ್ಮಾಪಕರು, ಅವರಿಗೆ ಮೊದಲೇ ನನ್ನ ನಮಸ್ಕಾರಗಳನ್ನು. ಹಾಗೂ ಕಮಲ್ ಸಾರ್ಗೆ ಮೊದಲನೇ ಪಿಕ್ಚರ್ 25 ದಿವಸ ಹೋಗ್ತಾ ಇದೆ. ಒಂದು ಗೋಪಾಲನ್ ಮಾಲಲ್ಲಿ, ಒಂದು ಗುರುಸಿದ್ದೇಶ್ವರ ಥಿಯೇಟ್ರಲ್ಲಿ, ಮತ್ತು ಇನ್ನೊಂದು ತಾಳಿಕೋಟೆಯಲ್ಲಿ ಹೋಗ್ತಾ ಇದೆ. ಸುಮಾರು 5-6 ಸೆಂಟ್ರಲ್ಲಿ ಹೋಗ್ತಾ ಇದೆ ಈಗ. ಅದರಿಂದ ಅವ್ರಿಗೂ ಒಳ್ಳೆಯದಾಗಿ ಮಾರ್ಕೆಟ್ ಬರಲಿ ಅಂತೇಳಿ ಎಲ್ರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಆ ದೇವರ ಆಶೀರ್ವಾದ ಅವ್ರಿಗೆ ಸದಾ ಹೀಗೆ ಇರಲಿ ಅಂತೇಳಿ. ನಮ್ಮ ಸಾಯಿ ಪ್ರಕಾಶ್ ಸರ್ ಈಗ ಅವರು ಕಮಲ್ ಸರ್ ಬ್ಯಾನರಲ್ಲಿ ಪಿಕ್ಚರ್ ಮಾಡ್ತೀನಿ ಅಂದಿದ್ರು, ನನಗೆ ಭಾಳ ಖುಷಿಯಾಗಿದೆ. ಯಾಕಂದರೆ ಒಬ್ಬ ಹಿರಿಯ ನಿರ್ದೇಶಕರ ಹತ್ರ ಕೆಲಸ ಕಲಿಯೋದೇ ಬೇರೆ ಇದೆ. ಈಗಿನ ಬರ್ತಕ್ಕಂಥ ಕಲಾವಿದರುಗಳು ಹಳೆ ನಿರ್ದೇಶಕರ ಹತ್ರ ಕೆಲಸ ಏನಂತ ಗೊತ್ತಿಲ್ಲದರ ಹತ್ರ ಮಾಡ್ತಾರೆ ಹೊತ್ತು ಹಿರಿಯ ನಿರ್ದೇಶಕರ ಹತ್ರ ಮುಖದ ಭಾವನೆಗಳನ್ನು ತೆಗೆದು ಅವರು ಆಕ್ಟ್ ಮಾಡಿಸ್ತಾರೆ. ಆದರೆ ಈಗ ಬರ್ತಿರೋ ಹೊಸ ಕಲಾವಿದರುಗಳಿಗೆ ಅದನ್ನು ಆ ಥರ ವರ್ಕ್ ತೆಗಿಯೋರು ಭಾಳ ಕಷ್ಟ ಇದೆ. ಅದರಿಂದ ಈಗ ಕಮಲ್ ಸಾರ್ಗೆ ಮತ್ತು ನಮ್ಮ ನಿರ್ದೇಶಕ ಸಾಯಿ ಪ್ರಕಾಶ್ ಸಾರ್ಗೆ ಇಬ್ಬರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಶ್ರೀ ಸಾಯಿ ಪ್ರಕಾಶ್ ಅವರಿಗೆ ಹಾಗೂ hero the suit Kamal Nath ಅವರಿಗೆ ಹಾಗೂ ಡಿಸ್ಟ್ರಿಬ್ಯೂಟರ್ ರಾಜಣ್ಣವರಿಗೆ ಹಾಗೂ ಪತ್ರಿಕೋದ್ಯಮಿಗಳಿಗೆ ನನ್ನ ಅನಂತ ಅನಂತ ವಂದನೆ. ನಾನು ಸುಮಾರು 42 ವರ್ಷ, ನನಗೆ 21 ವರ್ಷ ಆಗ ನಮ್ಮ ತಂದೆಯವರು ಸಿದ್ಧಲಿಂಗೇಶ್ವರ ಟೆಂಟ್ ಕಟ್ಟಿದ್ರು. ಅವತ್ತಿಂದ ಇವತ್ತವರೆಗೂ ಒಂದು 3-4 ಥಿಯೇಟರ್ಗಳು ಕಟ್ಟಿದ್ದೀನಿ. ಅಲ್ಲಾಗೆ ಬೆಳ್ಕೊಂಬಂದೀನಿ. ಸಾಹೇಬ್ರದ್ದು ಒಂದು ಪಿಕ್ಚರ್ ಹಾಕಿದ್ದೆ ನಾನು, ನಾಗದೇವತೆ. ಅದನ್ನು ನಾನು 35 ದಿವಸ ಓಡಿಸ್ತೇನೆ. ಈ ರೀತಿ ನಾನು ಬೆಳೆಸ್ಕೊಂಡ್ಬಂದೀನಿ. ಹೊಸಬರಿಗೆ ಈಗ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಹಳಬ್ರು ಪಿಕ್ಚರ್ಗಳಲ್ಲಿ ಈಗ ಹೈ ಬಡ್ಜೆಟ್ ಕೇಳ್ತಾರೆ, ಪಿಕ್ಚರ್ ತೆಗಿಯೋಕ್ಕಾಗ್ತಾ ಇಲ್ಲ. ತೆಗೆದು ದೊಡ್ಡ ದೊಡ್ಡವರೇ ತೆಗಿಬೇಕು, ದೊಡ್ಡ ದೊಡ್ಡವರೇ ಹಾಕಬೇಕು, ಚಿಕ್ಕ ಪುಟ್ಟವ್ರು ಹಾಕೋಕ್ಕಾಗ್ತಾ ಇಲ್ಲ. ಆಮೇಲೆ ಪ್ರೇಕ್ಷಕರು ತುಂಬ ಕಡಿಮೆ ಆಗ್ತಾ ಇದ್ದಾರೆ ಇತ್ತೀಚೆಗೆ ಬರ್ತಾ ಬರ್ತಾ. ಸಾಹೇಬ್ರು ಪಿಕ್ಚರ್ ತೆಗೆದಾಗ ದೇವ್ರ ಪಿಕ್ಚರ್ಗೆ ಬರೀ ಹೆಣ್ಮಕ್ಳೇ ಬರೋದು. ನಾನು ಬೇವಿನ ಸೊಪ್ಪು ಕಿತ್ತು ಕಿತ್ತು ಸಾಕಾಗೋಗೋದು. ಯಾಕೆ ಹೇಳಿ? ದೇವ್ರು ಬಂದ್ಬಿಡೋದು. ಈಗ ಎಲ್ಲಿ ದೇವರು ಇಂಥ ಡೇರ? ಈಗ ಅವರು ಇತ್ತೀಚೆಗೆ ಪಿಕ್ಚರ್ಗಳು ಮಾಡ್ತಾ ಇಲ್ಲ. ಈಗೆಲ್ಲ ಹೈಫೈ ಏನಿದ್ರು ನಾನು ಹೇಳ್ಬಾರ್ದು, ಯಾಕೆ ನಾನು ಅದರಲ್ಲೇ ಬೆಳೆದು ಬಂದಿರೋದ್ರಿಂದ. ನನ್ನ ವೃತ್ತಿ ಸಿನಿಮಾ. ನಾನು ಇವರೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದನ್ನು ನಾನು ತೋರಿಸೋದು.
ತೋರಿಸ್ತೀನಿ ಜನ ಪ್ರೇಕ್ಷಕರು ಕರೆದು ನೋಡಿಯಪ್ಪ, ಚೆನ್ನಾಗಿದ್ದರೆ ಅವರಿಗೆ.
ಜನರು ಬರಲ್ಲ, ಆಮೇಲೆ ಥಿಯೇಟರ್ಗಳು ನಾವು ಮುಚ್ತಾ ಇದೀವಿ ಅಂತ. ಇಲ್ಲಿ ನಾನು ಥಿಯೇಟರ್ ಬಿಟ್ಟಾಗ ಏನಾಗುತ್ತೆ, ಎಲ್ಲ ಲ್ಯಾಂಗ್ವೇಜ್ ಒಟ್ಟಿಗೆ ಒಂದು 4ರಿಂದ 5 ಚಿತ್ರ ಒಟ್ಟಿಗೆ ಬಂದಾಗ ಈ ಆಡಿಯನ್ಸ್ಗೂ ಕನ್ಫ್ಯೂಸ್ ಆಗುತ್ತೆ, ಯಾವ್ದು ಎತ್ಕೋಬೇಕು ಅಂತ.
ಹೌದು.
ಆಮೇಲೆ ಕಂಟೆಂಟ್ ರೀಚ್ ಆಗ್ತಿಲ್ಲ ಅಂತಾರೆ. ಇಲ್ಲಿ ಎಲ್ಲಾ ತರ ಪ್ಲಾಟ್ಫಾರ್ಮ್ ಅಲ್ಲಿ ಪಿಕ್ಚರ್ ಆಚೆ ತೆರೆ ಏನು ಆಚೆ ಕೊಟ್ಟಾದ್ಮೇಲೆ ಕಂಟೆಂಟ್ ರೀಚ್ ಆಗಲ್ಲ, ಜನ ಬರಲ್ಲ ಅಂತ ಎಷ್ಟು ಮಟ್ಟಿಗೆ ಥಿಯೇಟರ್ ಅವರು ಇದ್ ಮಾಡಕ್ಕಾಗತ್ತೆ ಸರ್? ಥಿಯೇಟರ್ ಅವರು ನಿಂತ್ಕೊಂಡು ಇಷ್ಟು ಜನ ಬರ್ಲೇಬೇಕು ಅಂತ ಒಂದು ಪ್ರಮೋಷನ್ ಮಾಡಿದಾಗ ಅದೇ ತರ ಕಂಟೆಂಟು ಕೊಡ್ಬೇಕಾಗುತ್ತೆ.
ಈಗ
ಇವಾಗ ಹೈ ಬಜೆಟ್ ಅಂದಾಗ ಒಂದೊಂದ್ಸತಿ ಕಂಟೆಂಟ್ ರೀಚ್ ಆಗಲ್ಲ, ಲೋ ಬಜೆಟ್ ಅನ್ನೋದು
ಇದೆ ಅಂದರೆ ಸಿನಿಮಾ ಎಲ್ಲರೂ ಮಾಡ್ತಾ ಇದ್ದಾರೆ, ಬಟ್ ಅದಾದಮೇಲೆ ಮಾರ್ಕೆಟಿಂಗ್ ಇದೆ ಅಲ್ಲ, ಸಿನಿಮಾಗೆ ಬಡ್ಜೆಟ್ ಇದೆ, ಮಾರ್ಕೆಟಿಂಗ್ಗೆ ಬಡ್ಜೆಟ್ ಇಲ್ಲ. ಇವಾಗ ಮಾರ್ಕೆಟಿಂಗ್ಗೆ ಬಡ್ಜೆಟ್ ಇಲ್ಲ ಅಂದರೆ ಯಾವ ಥರ ಜನರಿಗೆ ರೀಚ್ ಆಗುತ್ತದೆ? ಓಕೆ, 2014ನಲ್ಲಿ ಲಕ್ ಬೈ, ನಾನು ಆ್ಯಕ್ಚುಲಿ ಎಲ್ಲದರಲ್ಲಿ luck by chance first poetry book ನಂದು ಲತಾ ಮಂಗೇಶ್ಕರ್ ಜಿ ಜೊತೆ ರಿಲೀಸ್ ಆಗಿದ್ದು. ಅದು ಬಂದು ಫಸ್ಟ್ ಮಂತ್ನಲ್ಲಿ 16,000 books were be sold out poetry book.
ಅದೇ
ಯಾಕೆ ಗೊತ್ತಾ? ಮಾರ್ಕೆಟಿಂಗ್ ಸರಿಯಾಗಿ ಮಾಡಿದ್ವಿ ಅಂತ. ಇವಾಗ ನೆಕ್ಸ್ಟ್ ಬಂದು ಒಂದು ಮೋಟಿವೇಶ್ನಲ್ ಬುಕ್ ಮಾಡಿದ್ದೆ, marketing a journey of success in life ಅಂತ. 33,000 books sold out ಆಯಿತು ಕಾರ್ಪೊರೇಟ್ಸ್ನಲ್ಲಿ. ಆ ಥರ
ಆಫ್ ಮಾಡಿ ಪ್ಲೀಸ್. ಸೌಂಡ್ ಕೇಳುತ್ತೆ. ಸರಿ.
ಆಮೇಲೆ 33,000 books sold out ಆಯಿತು ಕಾರ್ಪೊರೇಟ್ಸ್ನಲ್ಲಿ. ಇವಾಗ ಮೇನ್ಲಿ ಏನು ಗೊತ್ತಾ, ಮಾರ್ಕೆಟಿಂಗ್ ಪ್ಯಾಕೇಜಿಂಗ್ ಮಾಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ. ತುಂಬ ದೊಡ್ಡ ದೊಡ್ಡ ಫಿಲ್ಮ್ಸ್, ತುಂಬ ಬಡ್ಜೆಟ್. ಯಾಕೆ ಗೊತ್ತಾ, ಎಲ್ಲ ಬಡ್ಜೆಟ್ ಮೇಕಿಂಗ್ನಲ್ಲಿ ಹಾಕ್ಬಿಟ್ಟು ಮಾರ್ಕೆಟಿಂಗ್ನಲ್ಲಿ ಏನಿಲ್ಲ. ಇವಾಗ ಮಾರ್ಕೆಟಿಂಗ್ ಇಷ್ಟು ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ. ಮೀಡಿಯಾ ಏನಾದರೂ ಇರಲಿ, ಒಂದು ಪ್ರಿಂಟಿಂಗಿಂದ ಹಿಡ್ಕೊಂಡು ಮೀಡಿಯಾಯಿಂದ ಹಿಡ್ಕೊಂಡು ಎಲ್ಲ ಕಮರ್ಷಿಯಲ್. ಇವಾಗ ಕಮರ್ಷಿಯಲ್ ಅಂದರೆ ಆ ಕಾಲದ, ಇವಾಗ ಸಿನಿಮಾ ಒಂದ್ಸಲಿ ಇಂಡಸ್ಟ್ರಿಗೆ ಬಂದ್ಬಿಟ್ರೆ ಸಾಯೋ ತನಕ ಅದು ಹೋಗಲ್ಲ. ಆ ಪ್ರೀತಿ ಮಾಡಲೇಬೇಕು. ನಾವು ಎಷ್ಟು ದೊಡ್ಡಿದ್ರೂ ಆ ಸಿನಿಮಾ ಬಿಡೋಕ್ಕೆ ಆಗ್ತಾ ಇಲ್ಲ.
ಸರ್, ಈಗ ಸದ್ಯದ ಪರಿಸ್ಥಿತಿಗೆ ಥಿಯೇಟರ್ಗಳು ಮುಚ್ಚುವಂತ ಪರಿಸ್ಥಿತಿ ಬರ್ತದೆ. ನೆಕ್ಸ್ಟ್ OTTನೇ ಗತಿ.
ಪ್ರಾಬ್ಲಮ್ ಏನಂದರೆ, ನಾವೊಂದು 10-15 ಇಯರ್ಸ್ ಹಿಂದೆ ನಾವು ಹೋದರೆ ರವಿಚಂದ್ರನ್ ಇದ್ದಾರೆ, ರಾಜ್ಕುಮಾರ್ ಅವರಿದ್ದಾರೆ, ವಿಷ್ಣುವರ್ಧನ್ ಇದ್ದಾರೆ, ಅಂಬರೀಷ್ ಅವರಿದ್ದಾರೆ, ಕಾಶಿನಾಥ್ ಇದ್ದಾರೆ, ಜಗ್ಗೇಶ್ ಇದ್ದಾರೆ, ಶಶಿಕುಮಾರ್ ಇದ್ದಾರೆ, ಈ ರೀತಿ ಒಂದು 20 ಜನ ಇದ್ದಾರೆ, ಹೌದಲ್ವಾ? ಟೈಗರ್ ಪ್ರಭಾಕರ್ ಇದ್ದಾರೆ, ದೇವರಾಜ್ ಇದ್ದಾರೆ, ಶಶಿಕುಮಾರ್, ಲೆಕ್ಕ ಹಾಕೊಂಡ್ರೆ ಇಷ್ಟು ಜನ ಇದ್ದಾರೆ. ಇವರು ಪ್ರತಿ ವರ್ಷ ಅವ್ರವ್ರ ಕೆಪಾಸಿಟಿ ಪ್ರಕಾರ 2 ಸಿನಿಮಾ 3 ಸಿನಿಮಾ ಮಾಡೋರು. ವರ್ಷಕ್ಕೆ 12 ತಿಂಗಳು, ತಿಂಗಳಿಗೆ 4 ವಾರ ಇರುತ್ತೆ. ಅಂದರೆ ಒಂದು 48 ವೀಕ್ಸ್ ಏನು ಲೆಕ್ಕ ಬರುತ್ತೆ 12 ಮಂತ್ಸ್ಗೆ. ನಮ್ಮ ಹೀರೋ ಎಷ್ಟು ಜನ, ಹೀರೋ ಹೀರೋಯಿನ್ ಲೆಕ್ಕ ಒಂದು 20 ಜನ 30 ಜನ ಇದ್ದಾರೆ ಆ ಕಾಲದಲ್ಲಿ. ಒಂದೊಂದು ವಾರ ಒಬ್ಬರು ಬರ್ತಾ ಇರುತ್ತೆ.
ಅನ್ನವ್ರದ್ದು 3 ತಿಂಗಳಿಗೂ 6 ತಿಂಗಳಿಗೆ ಒಂದು ಬರ್ತದೆ, ವಿಷ್ಣುವರ್ಧನ್ ಅವ್ರದ್ದು 3 ತಿಂಗಳಿಗೆ 6 ತಿಂಗಳು ಬರುತ್ತೆ, ಅಂಬರೀಷ್ ಅವ್ರದ್ದು 3 ತಿಂಗಳು ಬರುತ್ತೆ, ಶಶಿಕುಮಾರ್, ದೇವರಾಜ್ ಇಂಥವ್ರಿಗೆಲ್ಲ ಆ್ಯಕ್ಷನ್ ಫಿಲಿಮ್ಸ್ ಎಲ್ಲ ತಿಂಗಳಿಗೂ 2 ತಿಂಗಳಿಗೆ ಒಂದು ಬರ್ತಾ ಇರುತ್ತೆ. ಅವಾಗ ಏನಾಗುತ್ತಂದರೆ ಪ್ರತಿಯೊಬ್ಬರಿಗೂ ಒಂದು ಅಭಿಮಾನ ಸಂಘ ಇರ್ತದೆ, ಅಭಿಮಾನಿಗಳಿರ್ತಾರೆ. ಯಾಕೆಂದರೆ ಪ್ರಭಾಕರಿಗೆ ಅಭಿಮಾನಿಗಳಿದ್ದಾರೆ, ಕಾಶಿನಾಥಿಗೂ ಅಭಿಮಾನಿಗಳಿದ್ದಾರೆ, ಶ್ರುತಿ ಅಂತವ್ರಿಗೆ, ಮಹಾರಾಷ್ಟ್ರ ಅಂತವ್ರಿಗೆ ಅಭಿಮಾನಿಗಳಿದ್ದಾರೆ. ಅದರಿಂದ ಏನಾಯ್ತಂದರೆ ಪ್ರತಿ ವಾರ ಒಂದು ಹಬ್ಬ ನಮಗೆ ಶುಕ್ರವಾರ ಅಂದರೆ. Friday is a great festival to film industry. Black ticket ಮಾರಿಕೊಂಡು ಆ ಕಾಲದಲ್ಲಿ ಮನೆಯಲ್ಲಿ ಕಟ್ಕೊಂಡಿದ್ದವರಿದ್ದಾರೆ, ಮದುವೆ ಮಾಡಿದವರಿದ್ದಾರೆ, ಹೌದಲ್ವಾ? ಇವಾಗ ಆ ಪರಿಸ್ಥಿತಿ ಇಲ್ಲ ಟೋಟಲ್. ಇದರಲ್ಲಿ 2 ಮೈನಸ್ ಇದೆ. ಒಂದು, ಕಲಾವಿದರಿಲ್ಲ ಅನ್ನೋದು ಒಂದು. ಎರಡನೇದು, ಕರೋನಾ ಬಂದ ಮೇಲೆ ಟೋಟಲಾಗಿ ಥಿಯೇಟ್ರಿಗೆ ನಮಗೆ ಡಿಸ್ಟೆನ್ಸ್ ಆಯಿತು. ಥಿಯೇಟ್ರಿಗೆ ಹೋಗಬಾರ್ದನ್ನ ಆವಾಗ ಕಾಯಿಲೆನಿಂದ ಹೋಗಬಾರ್ದು ಹೋಗಬಾರ್ದು ಅಂತ ದೂರ ಆಯಿತು. ಸೇಮ್ ಟೈಮ್ OTT launch ಮಾಡಿದ್ದಾರೆ. ಆವಾಗ ಮೊಬೈಲ್ ಇಲ್ಲ ನಮಗೆ, ಲ್ಯಾಂಡ್ಲೈನಲ್ಲಿ ನಾವು ಮಾತಾಡ್ತಾ ಇದ್ದೀವಿ, ಪೇಜರು, ಆ ಥರ ಲೈಫು. ಇಷ್ಟು TV ಬೆಳೀತದೆ, ಇಷ್ಟು ಮೊಬೈಲ್ ಇಷ್ಟು ಬೆಳೀತಂತ ನಮಗೆ ಟೆಕ್ನಾಲಜಿ ಗೊತ್ತಿಲ್ಲ. ಯಾವಾಗ OTT corona ಬಂತು, ಮೊಬೈಲ್ಗೆಲ್ಲ ಎಡಿಕ್ಟ್ ಆಗಿದ್ದೀವಿ ನಾವು. ಅಮೆಜಾನ್ ಅವರು ವರ್ಷಕ್ಕೆ 1,000 ಅಂತಾರೆ, ನೆಟ್ಫ್ಲಿಕ್ಸು ವರ್ಷಕ್ಕೆ 10,000 ಚಿಲ್ಲರೆ ಇರುತ್ತೆ. 4 ಜನ ಸೇರಿಕೊಂಡು ಶೇರ್ ಮಾಡಿಕೊಂಡು ಹುಡುಗರು ಸ್ಟೂಡೆಂಟ್ಸ್ ಎಲ್ಲ ಆ್ಯಪ್ ಡೌನ್ಲೋಡ್ ಮಾಡ್ಕೊತಾ ಇದ್ದಾರೆ. They are enjoying. ಥಿಯೇಟ್ರಿಗೆ ಹೋಗಿ 1,000 ಟಿಕೆಟ್ ತೊಗೊಂಡು ಅಲ್ಲಿ ಪಾಪ್ಕಾರ್ನ್ 250-300 ರೂಪಾಯಿ ಕೊಟ್ಟು ಇದೆಲ್ಲ ಯಾಕೆ ಅಂತ ಮೊಬೈಲ್ಗೆ ಎಡಿಕ್ಟ್ ಆಗಿದ್ದಾರೆ. ಇದು ಕ್ಲಾಸ್ ಪೀಪಲ್ ಮಾತ್ರ ಅಲ್ಲ, ಇವನ್ ವಿಲೇಜ್ವರೆಗೆ ಹೋಯ್ತಿದ್ದು. ಯಾವಾಗ ಆ್ಯಂಡ್ರಾಯ್ಡ್ ಫೋನ್ ಬಂತು, ಜಿಯೋ ಅವ್ರ ಪುಣ್ಯದಿಂದ ಎಲ್ಲರ ಕೈಗೆ ಆ್ಯಂಡ್ರಾಯ್ಡ್ ಫೋನ್ ಬರ್ತಾ ಇದೆಯೋ, ಯಾಕೆ ನಾವು ಅಷ್ಟು ಕಷ್ಟಪಡಬೇಕು ಅನ್ನೋದು ಮೊಬೈಲ್ ಎಡಿಕ್ಟ್ ಆಗ್ತೀವಿ. ಆಮೇಲೆ ಎಷ್ಟು ಜನ ಹೀರೋ ಇದ್ದಾರಂತ ನೀವೇ ಹೇಳ್ಬಿಡಿ ನಮ್ಮ ಕರ್ನಾಟಕದಲ್ಲಿ. ಇವರು 6 ತಿಂಗಳಿಗೆ 1 ವರ್ಷಕ್ಕೆ ಸಿನಿಮಾ ಮಾಡಿದರೆ ಥಿಯೇಟ್ರಿಗೆ ಸೈಕಲ್ ಸ್ಟ್ಯಾಂಡ್ ಹೆಂಗೆ ಮೇಂಟೈನ್ ಆಗುತ್ತೆ, ಅಲ್ಲಿ ಟೀಮ್ ಆರೋರ ಪರಿಸ್ಥಿತಿ ಏನು, ಟಿಕೆಟ್ ಹರಿಯೋರ ಪರಿಸ್ಥಿತಿ ಏನು, ಮ್ಯಾನೇಜರ್ ಪರಿಸ್ಥಿತಿ ಏನು, ಓನರ್ ಪರಿಸ್ಥಿತಿ ಏನು, ಅದು ಲೀಸು ತಗೊಂಡವರ ಪರಿಸ್ಥಿತಿ ಏನು, ಇವರೆಲ್ಲ ಏಟ್ ತಿಂತ ಇದ್ದಾರೆ. ಹೀರೋಸ್ ಯಾವಾಗ ದೊಡ್ಡ ಹೀರೋಸ್ ಅನ್ಸ್ಕೊಳ್ಳೋರು ವರ್ಷಕ್ಕೆ 3 ಪಿಕ್ಚರ್ ಮಾಡಬೇಕು. ಸಣ್ಣ ಹೀರೋಸ್ ಅನ್ಕೊಳ್ಳೋರು ವರ್ಷಕ್ಕೆ 4 ಪಿಕ್ಚರ್ ಮಾಡಬೇಕು. ಹೊಸಬರು ಮ್ಯಾಕ್ಸಿಮಮ್ ಮಾಡಿದರೆ ಒಂದು 5-6 ಪಿಕ್ಚರ್ ಮಾಡಬೇಕು. ಆವಾಗ ಥಿಯೇಟ್ರ್ ಜನ ಬರ್ತಾರೆ. ಮಾರ್ಕೆಟ್ನಲ್ಲಿ ಎಲ್ಲ ಹೊಸಬರೇ ಬರ್ತಾ ಇದ್ದಾರೆ ಇವಾಗ, ಹೊಸಬರೇ. ಪೋಸ್ಟರ್ ಹಾಕಿದ್ರೆ ಯಾರು ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ. ಸಾಯಿ ಪ್ರಕಾಶ್ ಅಂದ ತಕ್ಷಣ ಟಕಟಕ ಅಣ್ಣ ತಂಗಿ ತವರಿಬಾ ತಂಗಿ ಮುದ್ದಿನ ಮಾಮ ನಾಗದೇವತೆ ಗ್ರಾಮ ದೇವತೆ ಗಡಿಬಿಡಿಯಲ್ಲೇ ಗಡಿಬಿಡಿ ಕೃಷ್ಣ ಮಾನಸಿ ಮಾಮಶ್ರೀ ನಾಗದ ಈ ಥರ ಒಂದು ಲಿಸ್ಟೇ ಹೇಳ್ಬೋದು. ಡಿ ಬಾಬುಗೆ ಒಂದು ಲಿಸ್ಟ್ ಹೇಳ್ಬೋದು, ಸಿದ್ಧಲಿಂಗಯ್ಯ ಅವ್ರಿಗೆ ಒಂದು ಲಿಸ್ಟ್ ಹೇಳ್ಬೋದು, ಸೋಮಶೇಖರ್ ಅವ್ರಿಗೆ ಒಂದು ಲಿಸ್ಟ್ ಹೇಳ್ಬೋದು. ಇವಾಗ ಯಾರ ಹೆಸರಲ್ಲಿ ಲಿಸ್ಟ್ ಹೇಳ್ತೀರ ನೀವು?
5-6 ಸಾವಿರ ಪಿಕ್ಚರ್ ರಿಲೀಸ್ ಆಯಿತು, ಸಾವಿರಾರು ಜನ ನಿರ್ದೇಶಕರಿದ್ದಾರೆ. ಒಂದು ಎರಡು ಎರಡು ನಿರ್ದೇಶಕ ನೇಮ್ ನಮ್ಗೆ ಹೇಳಿ ಸರ್, ಸಾಕು, ಸಂತೋಷ ಪಡ್ತೀನಿ. ಒಂದು ಇಬ್ಬರು ಹೀರೋಸ್ ಹೆಸರು ಹೇಳಿ, ಸಂತೋಷ ಪಡ್ತೀನಿ. ಇಬ್ಬರು ಹೀರೋಯಿನ್ಸ್ ಹೆಸರು ಹೇಳಿ, ಸಂತೋಷ ಪಡ್ತೀವಿ. ರಕ್ಷಿತಾ, ರಮ್ಯಾ, ರಾಧಿಕಾನಲ್ಲೇ ನಮ್ಮ ಇಂಡಸ್ಟ್ರಿ ಅಲ್ಲಿಗೆ ಕ್ಲೋಸ್ ಆಯ್ತು. ಹೀರೋಯಿನ್ಸ್ ಮಾಲಸ್ಯ ಆದ್ಮೇಲೆ ಬಂದವರು ಅವರು. ಹೀರೋಸ್ ಯಾರಿದ್ದಾರೆ? ಅವ್ರು ಮಾಡ್ತಾ ಇಲ್ಲ. ದೊಡ್ಡವರು ಪ್ಯಾನ್ ಇಂಡಿಯಾ, ಪ್ಯಾನ್ ಇಂಡಿಯಾ ಅಂತ ಆ ಕಡೆ ಓಡ್ತಾ ಇದ್ದಾರೆ. ಬಟ್ ನಮ್ಮ ಪರಿಸ್ಥಿತಿ ಏನು? ಇದು ಪ್ರಾಬ್ಲಮ್ ಆಯಿತು. ಮೊಬೈಲ್ದು OTT ಒಂದು problem, corona problem, lack of heroes ಒಂದು ಪ್ರಾಬ್ಲಮ್ಮು, ಡೈರೆಕ್ಟರ್ಸ್ ಪ್ರಾಬ್ಲಮ್ಮು, ನಿರ್ಮಾಪಕರ ಪ್ರಾಬ್ಲಮ್ಮು ತುಂಬ ಇದೆ. ಅದರಿಂದ ಆಡಿಯನ್ಸು ಥಿಯೇಟರ್ ಬರೋದು ಕಷ್ಟ ಆಗ್ತಾಯಿದೆ ಅಂತ ನನ್ನ ಪರ್ಸನಲ್ ಒಪಿನಿಯನ್, ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ.
ಅದೇ ಕೇರಳ ನೋಡಿ ಎಷ್ಟು ಚೆನ್ನಾಗಿ ಸಕ್ಸಸ್ ಆಗ್ತಾ ಇದೆ.
ಸರ್, ಕೊನೆ ಪ್ರಶ್ನೆ ಏನಂದ್ರೆ, ಈಗಿನ ಚಿತ್ರೋದ್ಯಮ ತುಂಬಾ ಗೊಂದಲ ಆಗಿದೆ. ಈ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಒಬ್ರು ಕೇಸ್ ಆಗುತ್ತೆ, ಒಬ್ರದ್ದು ಏನೋ ಒಂದು ಮಿಸ್ಟೇಕ್ ಆಗುತ್ತೆ.
ಎಲ್ಲ ಬೇಡ ಅದು.
ಈಗಿನ ಪೀಳಿಗೆಗೆ ಹಿರಿಯ ನಿರ್ದೇಶಕರಾಗಿ ನೀವೇನು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರ ಸರ್?
ಸ್ಯಾಂಡಲ್ವುಡ್ ಬ್ಯಾನ್ ಟು ಬಾಲಿವುಡ್ ಅನ್ನೋ ರೇಂಜಿಗೆ ಎಲ್ಲ ಕಡೆ ಟಾಕ್ ಶುರು ಆಗ್ತಾ ಇದೆ.
ಇಲ್ಲಮ್ಮ, ಒಂದೇ ನಾವು ತಿಳ್ಕೋಬೇಕಾಗಿರೋದು, ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕ ರತ್ನ, ಅವ್ರ ಕ್ಯಾರೆಕ್ಟರ್ ಹೆಂಗಿದೆ ಪ್ರತ್ಯಕ್ಷವಾಗಿ ಅವ್ರಿಗೆ ನಮಗೆ 15 ವರ್ಷ ರಿಲೇಷನ್ಶಿಪ್ ಇದೆ ಅವ್ರಿಗೆ ನಮಗೆ. ಆಟೋ ಡ್ರೈವರ್ ನೋಡಿದ್ರು ಅವರು ಎರಡು ಕೈ ಮುಗಿದು ನಮಸ್ಕಾರ ಮಾಡ್ತಾರೆ. ದೂರದಿಂದ ಅಣ್ಣ ಅಂತ ಕರೆದ ತಕ್ಷಣ ಅವರು ನಿಂತ್ಕೊಂಡು ಅವ್ರನ್ನ ಕರೆದು ಬಿಟ್ಟು, ಯಾವ ಊರು ನಿಮ್ಮದು, ನಿಮ್ಮ ತಂದೆ ತಾಯಿ ಏನು ಮಾಡ್ತಾರೆ, ಏನು ಓದ್ತಾ ಇದೆಯಾ, ನೀವು ಚೆನ್ನಾಗಿ ಓದ್ಕೋಪ್ಪ, ಒಳ್ಳೆ ಕೆಲಸಕ್ಕೆ ಹೋಗಿ ಅಂತ ಹೇಳ್ತಾರೆ. ರಾಜ್ಕುಮಾರ್ ಅವರು ಸಿಗರೇಟೇ ಸೇದಲ್ಲ, ಗುಂಡು ಕೈನಲ್ಲಿ ಮುಟ್ಟಲ್ಲ, ಸಿನಿಮಾಗಳೆಲ್ಲ ತೋರಿಸ್ತಾರೆ ಅವರು. ಅಂದರೆ ಕ್ಯಾರೆಕ್ಟರೈಸೇಷನ್, ಸಿನಿಮಾನಲ್ಲಿ ಮಾತ್ರ ನಾನು ಆ್ಯಕ್ಟ್ ಮಾಡೋದಲ್ಲ, ಜೀವನದಲ್ಲಿ ನಾನು ಹಂಗೆ ಬಾಳ್ಬೇಕನ್ನೋದು ಅಂಥವ್ರು ಹೇಳ್ಕೊಟ್ಟಿದ್ದಾರೆ. ಅವನು ಫಾಲೋ ಮಾಡಬೇಕಷ್ಟೇ. ಫ್ಯಾನಿಸಮ್ ಅಂದ್ರೆ ಏನು? ನಿಮ್ಮ ಒಳ್ಳೆತನನ ನಾವು ಅವಳಿಸ್ಕೊಂಡು ನಿಮ್ಮ ಥರ ನಾವು ಬಾಳ್ಬೇಕನ್ನೋದು. ದೇವರ ಹೆಸರು ನಮ್ಗೆ ಯಾಕೆ ಇಡ್ತಾರೆ ಹೇಳಿ? ಅವರ ಸಂಬಂಧ, ಅವರ ಫೀಲಿಂಗು ನಮ್ಮಲ್ಲಿರಬೇಕು ಅನ್ನೋ ಭಾವದಿಂದ. ಅದೇ ರೀತಿ ನಾಯಕರ ಅಭಿಮಾನ ಸಂಘಗಳು ಏನು ಮಾಡಬೇಕು, ಸಮಾಜಕ್ಕೆ ಸೇವೆ ಹೆಂಗೆ ಮಾಡಬೇಕು, ಬ್ಲಡ್ ಡೊನೇಷನ್ ಕ್ಯಾಂಪ್ ಅರೇಂಜ್ ಮಾಡಬೇಕು, ಹೆಲ್ತ್ ಅಸೋಸಿಯೇಷನ್ ಮಾಡಬೇಕು, ಕಷ್ಟ ಬರುವಾಗ ಸಹಾಯ ಮಾಡಬೇಕು, ನಮ್ಮ ಹೀರೋ ಥರ ನಾವು ಬಾಳ್ಬೇಕನ್ನೋದು. ಅದೇ ಅನ್ನೋರೊಬ್ಬರೇ ಹೇಳಿಕೊಟ್ಟಿದ್ದು, ಅವರಿಂದ ನಾನು ಕಲಿತಿದ್ದು. ಸಂಸ್ಕಾರ ಹೆಂಗಿರಬೇಕು ಮನುಷ್ಯ, ಸಿನಿಮಾನಲ್ಲಿ ನಿರ್ದೇಶಕ ಹೆಂಗಿರಬೇಕು, ಕಲಾವಿದ್ರು ಹೆಂಗಿರ್ಬೇಕಂತ ಅಂಥವ್ರು ನೋಡಿ ನಾವು ಕಲ್ತಿದ್ದೀವಿ. ನಾವು ಅವರನ್ನು ಫಾಲೋ ಮಾಡಿ ಅವರ ವ್ಯಕ್ತಿತ್ವನ ಫಾಲೋ ಮಾಡಿ, ಅವ್ರ ನಟನ ಫಾಲೋ ಮಾಡಿ, ಆವಾಗ ಇಂಡಸ್ಟ್ರಿ ಚೆನ್ನಾಗಿರುತ್ತೆ, ಇಂಥ ಗೊಂದಲ ಬರಲ್ಲ. ಎಲ್ಲರಿಗೂ ಕೋಪ ಇರುತ್ತೆ, ಪ್ರತಿ ಮನುಷ್ಯನಲ್ಲೂ ಒಳ್ಳೆಯದು ಕೆಟ್ಟದ್ದು ಎರಡು ಇರುತ್ತೆ. ಕೆಟ್ಟದನ್ನು ಕಡಿಮೆ ಮಾಡ್ತಾ ಒಳ್ಳೆಯದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಅದು ಅನ್ನೋರು ನಮ್ಗೆ ಹೇಳ್ಕೊಟ್ಟಿದ್ದು ಆ ಮಹಾನುಭಾವರು. ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಅವರ ಪಾದದಡಿಯಲ್ಲಿ ಅವ್ರು ಮಾಡಿದಂಥ ದಾರಿಯಲ್ಲಿ ನಡೆದರೆ ಇಂಡಸ್ಟ್ರಿ ಚೆನ್ನಾಗಿರುತ್ತೆ, ಇಂಥ ಪರಿಸ್ಥಿತಿ ಬರಲ್ಲ ಅಂತ ನಾನು ಮನಸ್ಫೂರ್ತಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದರಲ್ಲಿ ಒಂದು ಡಾರ್ಕ್ ರೂಮ್ ಇದೆ ಕಂಪ್ಲೀಟ್ಲಿ, ಮತ್ತು ಕಂಪ್ಲೀಟ್ ಪೇಂಟಿಂಗ್ಸ್ ಇದೆ ಎಲ್ಲ. ಓಕೆ, ನಾನು ಒಂದು ಚೇರ್ನಲ್ಲಿ ಇಟ್ಬಿಟ್ಟು ನಾನು ಸೈಕೋ ಕ್ಯಾರೆಕ್ಟರ್. ಇವಾಗ ಸ್ಟೋರಿ ಹೇಳಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ಇದು ನಂದು, ಇದು ನಂದು, ಇದೆಲ್ಲ ನಂದು. ಆವತ್ತು ಇದೆಲ್ಲ ನಂದಿತ್ತು, ಇವತ್ತು ಇದೆಲ್ಲ ನಂದಿಲ್ಲ. ಆವತ್ತೂ ನಂದೆ, ಇವತ್ತೂ ನಂದೆ. Thank you.
ಹಾಕಿ.
ಅಲ್ಲ, ಫಸ್ಟ್ ಹಾರ ಹಾಕಿ.
ಹಾರ ಹಾಕ್ಬಿಡೋಣ ಅದೇ.
ಸರಿಯಾಗಿ ನಿಂತ್ಕೊಳ್ಳಿ ಸರ್, ಸರಿಯಾಗಿ.
ಓದಿಸಿ ಸರ್. ಓ,
ಏ ರಾಜಣ್ಣ, ನೀರು.
ಇಲ್ಲಿ.
ರಾಜಣ್ಣ, ಒಂದು ಹಾರ ಕೊಡಿ.
ಹಾಂ, ಅದನ್ನ ಆಚೆಗೆ ತೆಗೆದು. ಹ್ಞೂ,
ಬನ್ರಿ ಕಮಲ್, ಇಲ್ಲಿ ಕೊಡಿ, ಇಲ್ಲಿ ನೋಡಿ.
Good person, very supportive.
ಹಂಚಿಕೆದಾರರಿಗೆ.
ಹಾಂ ಸರ್, ಇವರೆಲ್ಲ ಇದ್ರಲ್ವ ಸರ್, ನೀವು ನಾವೇನು ಹೇಳಿದೆ, ಅಡುಗೆ ಮಾಡಿ ಬಂದ ಮೇಲೆ ನಮ್ಮ ಹತ್ರ ಬರುತ್ತೆ, ಆವಾಗ ಊಟ ಮಾಡೋಕ್ಕೆ.
ಅದನ್ನು ಓಪನ್ ಮಾಡಿ.
ಇದು.
ಇವಾಗ
ಬನ್ನಿ ಸರ್. ರಾಜಣ್ಣ,
ಕಮಲ್ ಸರ್ ಇಲ್ಲಿ ನೋಡಿ.
ಯಾಕ್ರಿ?
ಸರ್, ಕಮಲ್ ಸರ್ ಇಲ್ಲಿ ನೋಡಿ. ಇನ್ಯಾರಿಗಂತ ಹೇಳಿ.
ನಿಧಾನಕ್ಕೆ ಮಾಡಿ.